Janamitra ಕೋರ್ಟು ಕಚೇರಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಪ್ರಶ್ನೆ ಏನು ಅಂದರೆ, ನ್ಯಾಯಾಲಯದಲ್ಲಿ ಇತ್ಯರ್ಥವಾಗದ ದಾವಾ ಆಸ್ತಿಯನ್ನು ಮಾರಾಟ ಅಥವಾ ಖರೀದಿ ಮಾಡಬಹುದಾ? ಯಾವಾಗ ಮಾರಾಟ ಮಾಡಬಹುದು, ಯಾವಾಗ ಆಗುವುದಿಲ್ಲ ಅಂತ ಕೇಳಿದ್ದಾರೆ. ಇದು ಆ ದಾವೆ ಆಸ್ತಿ ಯಾವ ಸ್ವರೂಪದ ದಾವೆ ಹಾಕಿದ್ದಾರೆ ಅಂದರೆ ನೇಚರ್ ಆಫ್ ಸೂಟ್ ಯಾವುದು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ವಿಭಾಗ ಕೋರಿ ಪಾರ್ಟಿಷನ್ಗೋಸ್ಕರ ಸೂಟನ್ನು ಹಾಕಿದರೆ, ಕೇಸ್ ಹಾಕಿದರೆ, ಆ ಪಾರ್ಟಿಷನ್ನಲ್ಲಿ ನಮಗೂ ಆಸ್ತಿಯಲ್ಲಿ ಭಾಗ ಬರಬೇಕು ಅಂತ ಕೇಸ್ ಹಾಕಿರ್ತಾರೆ. ಅಂಥ ಸಿಚುವೇಶನ್ಗಳಲ್ಲಿ ಆ ಸ್ವತ್ತಿನ ಸ್ವಾಧೀನದಲ್ಲಿ ಅಥವಾ ಇದು ನಮ್ಮ ಸ್ವತ್ತು, ನಮಗೆ ಮಾತ್ರ ಸೇರಿದ್ದು ಅಂತ ಹೇಳಿಕೊಂಡು ಯಾರು ಸ್ವತ್ತಿನ ಸ್ವಾಧೀನ ಅಥವಾ ಮಾಲೀಕತ್ವ ನಮ್ಮದು ಅಂತ ಹೇಳ್ಕೊಂಡಿರ್ತಾರೋ ಅವರುಗಳು ಅದನ್ನು ಬೇರೆಯವರಿಗೆ ದಾವೆ ನಡೀತಿರುವಾಗಲೇ ಮಾರಾಟ ಮಾಡಿದರೆ ಅದನ್ನು ಲೀಗಲ್ ಟರ್ಮ್ಸಲ್ಲಿ ನಾವು ಲಿಸ್ ಪೆಂಡೆನ್ಸ್ ಅಂತ ಹೇಳ್ತೀವಿ. ಅಂದರೆ ಕೇಸ್ ನಡೀತಾ ಇರುವಾಗ ಅದರ ದಾವೆ ತೀರ್ಮಾನ ಆಗೋದಕ್ಕೆ ಮುಂಚೆನೇ ಮಾರಾಟ ಮಾಡಿದರೆ, ಮಾರಾಟ ಆದ ನಂತರ ಆ ಕೋರ್ಟು ಏನು ತೀರ್ಮಾನ ಮಾಡಿರುತ್ತೆ ಅದರ ಪ್ರಕಾರ ನಡ್ಕೊಳ್ಬೇಕಾಗತ್ತೆ. ಅಂದರೆ ತಗೊಂಡವ್ರಿಗೆ ಈಗ ಯಾರ ಸ್ವಾಧೀನದಲ್ಲಿರುತ್ತೆ ಅವ್ರಿಗೆ ಸೇರಿದ್ದು ಆ ಪ್ರಾಪರ್ಟಿ, ಕೇಸ್ ಹಾಕಿದವ್ರಿಗೆ ಅದರಲ್ಲಿ ಯಾವುದೇ ಭಾಗ ಬರಬೇಕಾಗಿಲ್ಲ ಅಂತ ತೀರ್ಮಾನ ಮಾಡಿದರೆ ಆಗ ಇವರು ಯಾರಿಗೆ ಮಾರಾಟ ಮಾಡಿರ್ತಾರೋ ಅವ್ರಿಗೆ ಅದು ಹಕ್ಕು ಪ್ರಾಪ್ತಿಯಾಗುತ್ತೆ. ಆ ಒಂದು ವೇಳೆ ಯಾರು ದಾವೆ ಹಾಕಿರ್ತಾರೆ ಅವ್ರಿಗೂ ಸಹ ಆ ಆಸ್ತಿಯಲ್ಲಿ ಭಾಗ ಹೋಗಬೇಕು ಅಂತ ಹೇಳಿದರೆ ಆ ಸಂದರ್ಭದಲ್ಲಿ ಮಾರಾಟ ಮಾಡಿದ್ರೂ ಸಹ ಆ ದಾವೆಯ ಹಕ್ಕು ಕೊಂಡುಕೊಂಡವ್ರಿಗೆ ಬರೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ಮಾರಾಟ ಅಥವಾ ಪರಭಾರೆ, ಅಲಿನೇಷನ್ ಅಂತ ಹೇಳ್ತೀವಿ. ಆ ಪರಭಾರೆ ಮಾಡಿದಂತಹ ಸ್ವತ್ತು ಇವರನ್ನ ಕೊಂಡುಕೊಂಡಂಥ ವ್ಯಕ್ತಿಯನ್ನು ಅಥವಾ ಯಾರು ಮಾರಾಟ ಮಾಡ್ತಾರೆ ಅದು ದಾವೆ ಹಾಕಿದವ್ರಿಗೆ ಅದು ಬೈಂಡ್ ಆಗಲ್ಲ, ಅವ್ರಿಗೆ ಅದು ಆ ಅಬ್ಲಿಗೇಷನ್ ಇರಲ್ಲ ಅಂತ ಹೇಳಿ ತೀರ್ಮಾನ ಆಗುತ್ತೆ. ಅಂಥ ಸಿಚುವೇಷನ್ನಲ್ಲಿ ಕೊಂಡುಕೊಳ್ಳೋದು ತಪ್ಪಾಗತ್ತೆ. ಇಲ್ಲ ದಾವೆ ನಡೀತಿರುವಾಗಲೇ ಆ ಪ್ರಾಪರ್ಟಿ ಕೊಂಡ್ಕೊಂಡಿದ್ದಾರೆ ಇಂಥವ್ರು ಅಂತ ಗೊತ್ತಾದಾಗ ಕೇಸ್ ಹಾಕಿದವರು ಕೊಂಡುಕೊಂಡಂಥ ವ್ಯಕ್ತಿಗಳನ್ನು ಸಹ ಆ ದಾವೆಗೆ ಪಾರ್ಟಿಗಳನ್ನಾಗಿ ಮಾಡಿ ಅವರನ್ನು ಸಹ ಕೇಸಲ್ಲಿ ಪಾಲ್ಗೊಳ್ಳುವಂತೆ ಮಾಡೋ ಅಧಿಕಾರ ಇರುತ್ತೆ. ಹಾಗಾಗಿ ದಾವೆಗಳು ನಡೀತಾ ಇರುವಾಗ ಆ ದಾವೆ ಯಾತಕ್ಕೆ ಹಾಕಿದ್ದಾರೆ, ಆಮೇಲೆ ಹಾಗೇನೆ ಒಂದು ವೇಳೆ ಇವರು ಕೇಸ್ ಹಾಕಿದವರು ಆ ಪ್ರಾಪರ್ಟಿಗಳನ್ನ ಬೇರೆಯವರಿಗೆ ಮಾರಾಟ ಮಾಡಿದ ಹಾಗೆ, ದಾವೆ ನಡೆಯೋ ತನಕ ಮಾರಾಟ ಮಾಡಿದ ಹಾಗೆ ನಮಗೆ ನಿರೋಧಕಾಜ್ಞೆ, ಇಂಜಂಕ್ಷನ್ ಕೊಡಿ ಅಂತ ಕೇಳಿರ್ತಾರೆ. ಕೇಳಿದಂತಹ ಸಂದರ್ಭದಲ್ಲಿ ದಾವೆಲಿ ಟೆಂಪರರಿ ಇಂಜಂಕ್ಷನ್ ಅಂತ ಹೇಳ್ತೀವಿ, ತಾತ್ಕಾಲಿಕ ನಿರ್ಬಂಧಕಾಜ್ಞೆ ಅಥವಾ ತಾತ್ಕಾಲಿಕ ನಿರೋಧಕಾಜ್ಞೆ ಅಂತ ಹೇಳ್ತೀವಿ. ಆ ತಾತ್ಕಾಲಿಕ ನಿರ್ಬಂಧಕಾಜ್ಞೆಯನ್ನು ಕೊಟ್ಟಿದ್ದರೆ ಆಗ ಆ ದಾವೆ ಮಾರಾಟ ಮಾಡೋದು, ಸಾರಿ, ದಾವೆ ಆಸ್ತಿಯನ್ನು ಮಾರಾಟ ಮಾಡೋದಕ್ಕೆ ಬರೋದಿಲ್ಲ. ಅದನ್ನು ಮೀರಿ ಮಾರಾಟ ಮಾಡಿದ್ರೆ ಮಾರಾಟ ಮಾಡಿದವ್ರದ್ದು ತಪ್ಪಾಗತ್ತೆ, ಕೊಂಡ್ಕೊಂಡವ್ರಿಗೆ ಯಾವುದೇ ಹಕ್ಕು ಪ್ರಾಪ್ತಿಯಾಗಲ್ಲ.
Janamitra digital ನಲ್ಲಿ ಪ್ರಸಾರವಾಗುತ್ತಿರುವ ಕೋರ್ಟು ಕಚೇರಿ ಕಾರ್ಯಕ್ರಮ ಜನಸಾಮಾನ್ಯರಿಗೆ ಕಾನೂನು ಅರಿವು ನೀಡುವ ಸಲುವಾಗಿ ಖ್ಯಾತ ವಕೀಲರಾದ ಮಂಜುನಾಥ್ ಪ್ರಸಾದ್ ರವರು ಉಚಿತವಾಗಿ ಸಲಹೆ ನೀಡುತ್ತಿದ್ದಾರೆ.